Revanna Parappana Agrahara ಜೈಲಿನಿಂದ ಬಿಡುಗಡೆ ಆಗ್ತಾ ಇದ್ದಾರೆ ಇವತ್ತು. ಇನ್ನು ಈ ಬಿಡುಗಡೆಯ ಹಿನ್ನೆಲೆಯಲ್ಲಿ ರೇವಣ್ಣ ಬೆಂಬಲಿಗರು ಪರಪ್ಪನ ಅಗ್ರಹಾರ ಜೈಲಿನ ಸುತ್ತ ಬಂದು ಸೇರುವಂತಹ ಹಿನ್ನೆಲೆಯಲ್ಲಿ ಹೆಚ್ಚಿನ ಬಿಗಿ ಬಂದೋಬಸ್ತನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಮಧ್ಯಾಹ್ನ 3 ಗಂಟೆ ವೇಳೆಗೆ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲಿಗರು ಕೂಡ ಆಗಮಿಸೋದ್ರಿಂದ ಒಂದಷ್ಟು ಬಿಗಿ ಭದ್ರತೆಯನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾಕಂದ್ರೆ ಈಗ 6 ದಿನಗಳ ಬಳಿಕ ಬಿಡುಗಡೆ ಆಗ್ತಾ ಇರೋದ್ರಿಂದ ಅದಕ್ಕಿಂತ ಮುಂಚೆ SIT ವಿಚಾರಣೆಯಲ್ಲಿ ತೊಡಗಿದ್ರು HD Revanna. So ಒಂದಷ್ಟು ಬೆಂಬಲಿಗರಂತೂ ಹೇಳ್ತಾನೆ ಇದ್ರು, ಆರೋಪ ಮಾಡ್ತಾ ಇದ್ರು, ಇದು ಮಾಡಿರುವಂತಹ ಷಡ್ಯಂತ್ರ, ಸೊ ಇದು ಬೇಕು ಅಂತಾನೆ ಬಂಧಿಸಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ. ಸೊ ಹಾಗಾಗಿ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದು ಸೇರುವ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರದ ಸುತ್ತ ಹೆಚ್ಚಿನ ಬಿಗಿ ಭದ್ರತೆಯನ್ನು ಕೂಡ ಒದಗಿಸಿದೆ. ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಯಾಕಂತಂದ್ರೆ ಒಂದಷ್ಟು ದಿನಗಳ ಕಾಲ, 3 ದಿನಗಳ ಕಾಲ ಅವರಿಗೆ ಒಂದು ಭೇಟಿ ಮಾಡೋದಕ್ಕೂ ಕೂಡ ಅವಕಾಶ ಇರಲಿಲ್ಲ, ಸಾಲು ಸಾಲು ರಜೆಗಳಿದ್ದಿದ್ರಿಂದ. ಸೊ ನಿನ್ನೆಯಿಂದ ಭೇಟಿ ಮಾಡ್ತಾ ಇದ್ದಾರೆ. ಈಗಾಗಲೇ ನೋಡ್ತಾ ಇದ್ದೀವಿ, GT Deve Gowda ಕೂಡ ಹೋಗಿ ಅವರನ್ನ ಭೇಟಿ ಮಾಡಿಕೊಂಡು ಬಂದರು. ತದನಂತರದಲ್ಲಿ ಇದೀಗ ಒಂದಷ್ಟು ಬೇಲ್ ಪ್ರಾಸೆಸ್ ಏನಿರುತ್ತೆ ಅದನ್ನು ಮುಗಿಸಿ ಮಧ್ಯಾಹ್ನದಷ್ಟೊತ್ತಿಗೆ ಬಿಡುಗಡೆಯನ್ನ ಮಾಡುವ ಸಾಧ್ಯತೆ ಇರೋದ್ರಿಂದ ಹೆಚ್ಚಿನ ಭದ್ರತೆಯನ್ನು ಕೂಡ ಈಗಾಗಲೇ ಒದಗಿಸಲಾಗಿದೆ. ಜೈಲು ರಸ್ತೆಯಲ್ಲಿ DCP ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ಇದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಈಗ ಅಂತೂ ಇಂತೂ HD Revanna ಅವರಿಗೆ ಬೇಲ್ ಸಿಕ್ಕಿದೆ, ಪ್ರಾಸೆಸ್ ಮುಗಿಬೇಕು, ಜೈಲಿನ ಅಂದ್ರೆ ಬಿಡುಗಡೆಯ ಕಾಪಿ ಬಂದು ಸೇರಬೇಕಾಗತ್ತೆ, ಎಷ್ಟೊತ್ತಾಗಬಹುದು ರಿಲೀಸ್ ಆಗೋದಕ್ಕೆ? ಜೊತೆಗೆ ಈಗಾಗಲೇ ಕಾರ್ಯಕರ್ತರು ಬಂದು ಸೇರ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಭದ್ರತೆಯನ್ನ ಯಾವ ರೀತಿಯಾಗಿ ಒದಗಿಸಲಾಗಿದೆ?
ಖಂಡಿತ ಶಿಲ್ಪಾ, ಮಹಿಳೆಯರುಗಳ ಅಪಹರಣ ಕೇಸ್ಗೆ ಸಂಬಂಧಪಟ್ಟಂತೆ ಕಳೆದ 5 ದಿನಗಳಿಂದಲೂ ಕೂಡ ಜೈಲಿನ ಸೆರೆವಾಸ ಅನುಭವಿಸುತ್ತಿರುವ HD Revanna ಅವರಿಗೆ ಇಂದು ಒಂದು ಬಿಗ್ ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಿನ್ನೆ ಸಂಜೆ ವೇಳೆಯಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅವರಿಗೆ ಷರತ್ತುಬದ್ಧ ಜಾಮೀನನ್ನು ಏನ್ ಮಂಜೂರು ಮಾಡಿದೆ, ಆ ಒಂದು ಬೇಲ್ ಕಾಪಿ ಕೂಡ ಇವತ್ತು ಜೈಲಿಗೆ ತಲುಪಲಿದೆ. ಹೀಗಾಗಿ ಒಂದ್ ರೀತಿ ರೇವಣ್ಣ ಮುಖದಲ್ಲೂ ಕೂಡ ಒಂದ್ ರೀತಿ ಹರ್ಷೋದ್ಗಾರ ಮನೆ ಮಾಡಿದ್ದಾನೆ ಅಂತ ಹೇಳ್ಬೋದು. ಮತ್ತೆ ಅವ್ರ ಕಾರ್ಯಕರ್ತರು ಮತ್ತು ಬೆಂಬಲಿಗರಿಗೂ ಕೂಡ ಒಂದ್ ರೀತಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ನಿನ್ನೆ ಬೇಲ್ ಮಂಜೂರಾದ ಹಿನ್ನೆಲೆಯಲ್ಲಿ ಅಂದ್ರೆ 5 ಲಕ್ಷ ಬಾಂಡ್ ಮತ್ತು ಇಬ್ಬರು ಶ್ಯೂರಿಟಿ ಸೇರಿದಂತೆ ಹಲವು ಷರತ್ತುಗಳನ್ನು ವಿಧಿಸಿ ಬೇಲ್ ಮಂಜೂರು ಮಾಡಿದ ಆ ವಿಶೇಷ ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ಆ ಬೇಲ್ ಕಾಪಿಯನ್ನು ಸುಮಾರು ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ರೇವಣ್ಣ ಪರ ವಕೀಲ ಯಾರಿದ್ದಾರೆ ಅವ್ರಿಗೆ ಕೋರ್ಟ್ ಕೊಡುತ್ತೆ. ಆ ಪ್ರತಿಯನ್ನು ಅಂದ್ರೆ ಇವರ ಕೋರ್ಟ್ ಏನು ಷರತ್ತುಗಳನ್ನ ವಿಧಿಸಿದೆ ಆ ಎಲ್ಲಾ ಷರತ್ತುಗಳನ್ನ ಒಳಪಟ್ಟು ಬೇಲ್ ಕಾಪಿಯನ್ನು ಅವರ ಪರ ವಕೀಲರಿಗೆ ಕೊಡುತ್ತೆ. ಆ ಬೇಲ್ ಕಾಪಿ ಸುಮಾರು ಮಧ್ಯಾಹ್ನ 1 ಗಂಟೆ ವೇಳೆಗೆ ಜೈಲ್ ಅನ್ನು ತಲುಪಲಿದೆ. ಆ ಜೈಲನ್ನು ತಲುಪಿದ ಮೇಲೆ ಜೈಲಿನಲ್ಲಿ ಅವರ ಬಿಡುಗಡೆ ಪ್ರಕ್ರಿಯೆಗೆ ಸುಮಾರು 1 ಗಂಟೆಗಳ ಅಂದ್ರೆ 1 ಅವರ್ ಅವರ ಪ್ರಕ್ರಿಯೆಗಳನ್ನು ಮಾಡಬೇಕಾಗುತ್ತೆ. ಹೀಗಾಗಿ ತದನಂತರ ಸಂಜೆ ಸುಮಾರು ಒಂದು 3 ಗಂಟೆ ಸುಮಾರಿಗೆ ಒಂದು ಬಿಡುಗಡೆಗೊಳ್ಳುವ ಸಾಧ್ಯತೆ ಇರೋದ್ರಿಂದ ಒಂದು ಅವರ ಅಭಿಮಾನಿಗಳಾಗ್ಲಿ, ಕುಟುಂಬಸ್ಥರಾಗ್ಲಿ, ಬೆಂಬಲಿಗರಾಗ್ಲಿ ನಿನ್ನೆಯಿಂದನೇ ಅವರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಹೀಗಾಗಿ ಬಿಡುಗಡೆಗೊಳ್ಳುವ ಸಾಧ್ಯತೆ ಇರುವುದು, ಬಿಡುಗಡೆಗೊಳ್ಳಲಿರುವುದರಿಂದ ಅವರ ಅಭಿಮಾನಿಗಳು ಕೂಡ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈಗಾಗಲೇ ಜಮಾವಣೆಗೊಳ್ತಾ ಇದ್ದಾರೆ ಅಂತ ಹೇಳಿ ಕೂಡ ಮಾಹಿತಿ ಇದೆ. ಹಾಗಾಗಿ ಅವರ ಯಾವುದೇ ರೀತಿಯ ಇಲ್ಲಿ ಅಹಿತಕರ ಘಟನೆ ನಡಿಬಾರ್ದು ಮತ್ತೆ ಸಂಭ್ರಮಾಚರಣೆ ಮಾಡಬಾರ್ದು, ಪಟಾಕಿ ಸಿಡಿಸಬಾರ್ದು ಅಂತ ಹೇಳೋ ಒಂದು ನಿಟ್ಟಿನಲ್ಲಿ ಸ್ಥಳೀಯ ಪೊಲೀಸರವರು ಒಂದು DCP, ಇಬ್ರು ACP, 6 ಜನ ಇನ್ಸ್ಪೆಕ್ಟರ್ ಮತ್ತು 15 ಜನ SI ಮತ್ತು ಒಟ್ಟು 200 ಸಿಬ್ಬಂದಿಯೊಂದಿಗೆ ಒಂದು ಬಿಗಿ ಭದ್ರತೆಯನ್ನು ಕೂಡ ಇಲ್ಲಿ ಪರಪ್ಪನಗ್ರಹಾರ ಜೈಲಿನ ಬಳಿ ಒಂದು ನಿಯೋಜನೆ ಮಾಡಲಾಗಿದೆ ಮತ್ತು ಬಿಗಿ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಸಂಭ್ರಮಾಚರಣೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಬಿಗಿ ಭದ್ರತೆಯನ್ನು ಕೈಗೊಂಡಿರೋದು ಶಿಲ್ಪ. ಹೀಗಾಗಿ ಇನ್ನೇನು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ರೇವಣ್ಣ ಬಿಡುಗಡೆಗೊಳ್ಳಲಿದ್ದು ಹೆಚ್ಚಿನ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ ಶಿಲ್ಪ.
ಓಕೆ ಮೂರ್ತಿ, ಇದರ ಜೊತೆಗೆ ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಲಾಗಿದೆ ಅಂತ ಹೇಳಿದ್ರೆ ಇನ್ನು ನಾಯಕರುಗಳು ಯಾರಾದ್ರೂ ಬಂದು ಸೇರೋ ಚಾನ್ಸಸ್ ಇದೆಯಾ ಇವ್ರನ್ನ ಕರ್ಕೊಂಡು ಹೋಗೋದಕ್ಕೆ JDSನ ನಾಯಕರು?
ಖಂಡಿತ ಖಂಡಿತ ಶಿಲ್ಪ, ಈ ಹಿಂದೆನೂ ಕೂಡ ಅವರು ಜೈಲು ಸೇರಿದ ದಿನದಿಂದನೂ ಕೂಡ ಇವತ್ತಿನವರೆಗೂ ಕಳೆದ ಎರಡೇ ಎರಡು ದಿನ ಅಷ್ಟೇ ಅವರ ಭೇಟಿಗೆ ಅವಕಾಶ ಇತ್ತು. ಅದಾದ ನಂತರ ಸರ್ಕಾರಿ ರಜೆ ಇದ್ರಿಂದ ಸತತವಾಗಿ ಅಂದ್ರೆ 3 ದಿನ ಕೂಡ ರಜೆ ಇರೋದ್ರಿಂದ, ರಜೆ ಇದ್ದಿದ್ರಿಂದ ಯಾರು ಕೂಡ ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೂ ಕೂಡ ನಿನ್ನೆ GT Deve Gowda ಮತ್ತೆ ಅವರು ಜೈಲು ಸೇರಿದಂತ ಮೊದಲ ಎರಡನೇ ದಿನ ಎ ಮಂಜು ಆಗಿರ್ಬೋದು, ಬೇಲೂರು ಶಾಸಕ ಎ ಮಂಜು ಮತ್ತೆ ಕೆಲ ಶಾಸಕ ಬಾಲಕೃಷ್ಣ ಅವರಾಗಿರ್ಬೋದು ಸೇರಿದಂತೆ ಕೆಲ ಶಾಸಕರು ಭೇಟಿ ಮಾಡೋದು ಬಿಟ್ಟು ಬೇರೆ ಯಾರು ಕೂಡ ಭೇಟಿ ಮಾಡಿರ್ಲಿಲ್ಲ. ಹೀಗಾಗಿ ನಿನ್ನೆ ಕೂಡ 3 ದಿನಗಳಿಂದ ಬೇಸತ್ತಿದ್ದ ಅವರ ಅಭಿಮಾನಿಗಳು ಕೂಡ ತಂಡೋಪತಂಡವಾಗಿ ನಿನ್ನೆ ಭೇಟಿ ಮಾಡಲು ಜೈಲಿನ ಬಳಿ ಬಂದಿದ್ರು. ಆದ್ರೆ ಕೆಲವರಿಗೆ ಅವಕಾಶ ಸಿಕ್ತು ಮತ್ತೆ ಕೆಲವರಿಗೆ ಅವಕಾಶ ಸಿಗ್ಲಿಲ್ಲ. ಆದ್ರೆ ಸಂಜೆ ವೇಳೆಯಲ್ಲಿ ಅವರಿಗೆ ಬೇಲ್ ಸಿಕ್ಕಿದೆ ಅನ್ನೋದ್ರ ಬೇಲ್ ಸಿಕ್ತು ಅನ್ನೋ ಖುಷಿಯಿಂದ ಎಲ್ಲರ ಹರ್ಷೋದ್ಗಾರ ಮತ್ತೆ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಹಾಗಾಗಿ ಏನ್ ಬೇಲ್ ಸಿಕ್ತು ಅನ್ನೋದ್ರಿಂದ ಕೆಲ ನಾಯಕರು ಬರೋ ಸಾಧ್ಯತೆ ಇದೆ ಅಂತ ಹೇಳಿ ಕೂಡ ಈಗಾಗಲೇ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಕೆಲ ನಾಯಕರು ಅಂದ್ರೆ MLAಗಳಾಗ್ಲಿ, ಈಗಾಗಲೇ ನಿನ್ನೆ ಬಂದಿದ್ದಂತಹ HD ಮಂಜು ಯಾರಿದ್ದಾರೆ ಅಂದ್ರೆ KR ಪೇಟೆ ಶಾಸಕ HD ಮಂಜು ಯಾರಿದ್ದಾರೆ, ಅವರು ಇಲ್ಲೇ ಬೆಂಗಳೂರಲ್ಲೇ ಉಳ್ಕೊಂಡಿದ್ದಾರೆ ಅಂತ ಹೇಳಿ ಕೂಡ ತಿಳಿದು ಬಂದಿರತಕ್ಕಂಥದ್ದು. ಅವ್ರಿಗೆ ಹೆಂಗೂ ಬೇಲ್ ಸಿಕ್ಕಿದೆ, ಅವ್ರನ್ನ ನಾಳೆ ಬಿಡುಗಡೆಗೊಳ್ತಾರೆ, ಅವ್ರನ್ನ ಜೊತೆಯಲ್ಲೇ ಕರ್ಕೊಂಡು ಹೋಗೋಣ ಅಂತ ಹೇಳಿ KR ಪೇಟೆ ಶಾಸಕ HD ಮಂಜು ಅವರು ಕೂಡ ಬೆಂಗಳೂರಲ್ಲೇ ಉಳ್ಕೊಂಡಿದ್ದಾರೆ ಅಂತ ಹೇಳಿ ಕೂಡ ತಿಳಿದು ಬರ್ತಾ ಇದೆ. ಹೀಗಾಗಿ ಕೆಲ ಶಾಸಕರು ಒಬ್ರು ಇಬ್ರು ಆಲ್ರೆಡಿ ಇಲ್ಲೇ ಪರಪ್ಪನಗ್ರಹಾರ ಜೈಲಿನ ಬಳಿ ಅಕ್ಕಪಕ್ಕ ಹೋಟೆಲ್ಗಳಲ್ಲಿ ತಂಗಿದ್ದಾರೆ ಅಂತ ಹೇಳಿ ಕೂಡ ಮಾಹಿತಿ ಇರ್ತಕ್ಕಂಥದ್ದು. ಕಾದು ನೋಡ್ಬೇಕು ಶಿಲ್ಪ, ಯಾರಾದ್ರೂ ಬಂದು ಅವ್ರ ಒಟ್ಟಿಗೆ ಕರ್ಕೊಂಡು ಹೋಗ್ತಾರಾ ಇಲ್ವಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ ಶಿಲ್ಪ.
ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.